ಭರ್ತಿ 9 ತಿಂಗಳ ಬಳಿಕ darshan ವಿಮಾನಯಾನ ಮಾಡಿದ್ದಾರೆ. ರಾಜಸ್ಥಾನದಲ್ಲಿ 8 ದಿನಗಳ ಕಾಲ ನಡೆಯುವ ಚಿತ್ರೀಕರಣದಲ್ಲಿ darshan ಭಾಗಿಯಾಗಿದ್ದು, ಫ್ಲೈಟ್ ಹತ್ತಲು ಬಂದ darshan ವಿಮಾನ ನಿಲ್ದಾಣದಲ್ಲಿ ಅಭಿಮಾನಿಗಳಿಗೆ ಸೆಲ್ಫಿ ಕೊಟ್ಟು ಖುಷಿ ಖುಷಿಯಿಂದ ಹೆಜ್ಜೆ ಹಾಕಿದ್ದಾರೆ. ಹಾಗಾದ್ರೆ darshan ರಾಜಸ್ಥಾನಕ್ಕೆ ಹೋಗಿದ್ಯಾಕೆ, ಬರೋದ್ ಯಾವಾಗ, ಏರ್ಪೋರ್ಟ್ನಲ್ಲಿ darshan ಲುಕ್ ಹೇಗಿತ್ತು, ಆ ಕುರಿತ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಶನ್ ನಾವು ಕೊಡ್ತೀವಿ, ನೀವು ನೋಡಿ.
ರಾಜಸ್ಥಾನಕ್ಕೆ ಹಾರಿದ darshan ಏನ್ ಕಾರಣ? ಬದಲಾದ ಬದುಕು, 9 ತಿಂಗಳ ಬಳಿಕ ವಿಮಾನಯಾನ. ಕೊಲೆ ಆರೋಪಿ ಪಟ್ಟ ಹೋದ್ಮೇಲೆ darshan ಬದುಕು ಹಿಂದೆಂದಿಗಿಂತಲೂ ಪಾರದರ್ಶಕವಾಗಿದೆ. ಹೋದಲೆಲ್ಲ ಜನರ ದೃಷ್ಟಿಯಿಂದ ತಪ್ಪಿಸಿಕೊಳ್ಳೋಕಾಗ್ತಾ ಇಲ್ಲ. ಕಾನೂನು ಷರತ್ತಿನ ಪ್ರಕಾರ ಬೆಂಗಳೂರು, ಮೈಸೂರನ್ನಷ್ಟೇ ಸುತ್ತಾ ಇದ್ದ darshanಗೆ ಈಗ ಷರತ್ತು ಸಡಿಲವಾದ ಕಾರಣ ಹೊರರಾಜ್ಯಕ್ಕೆ ತೆರಳಿದ್ದಾರೆ. ಸೋಮವಾರ ಬೆಳ್ಳಂಬೆಳಗ್ಗೆ darshan ಏರ್ಪೋರ್ಟ್ನಲ್ಲಿ ಕಂಡು ಬಂದಿದ್ದು ಹೀಗೆ. ಸೋಮವಾರ ಬೆಳಗ್ಗೆ ರಾಜಸ್ಥಾನದ ಫ್ಲೈಟ್ ಹತ್ತಿದ darshan ಅಲ್ಲಿಯೇ ವಾರಕ್ಕೂ ಹೆಚ್ಚು ದಿನ ಇರ್ತಾರೆ. ಕಾರಣ ಸಿನಿಮಾ ಚಿತ್ರೀಕರಣ ಅಷ್ಟೇ. ಡೆವಿಲ್ ಚಿತ್ರದ ಎರಡನೇ ಸ್ಕೆಡ್ಯೂಲ್ ಶೂಟಿಂಗ್ ಇದೇ ಮಂಗಳವಾರದಿಂದ ಏಪ್ರಿಲ್ 2ರವರೆಗೂ ನಡೆಯುತ್ತೆ. ಕಳೆದ 15 ದಿನದ ಹಿಂದೆ ಮೈಸೂರಿನಲ್ಲಿ 3 ದಿನಗಳ ಕಾಲ ಶೂಟಿಂಗ್ ನಡೆದಿತ್ತಲ್ಲ, ಅದರ ಕಂಟಿನ್ಯೂ ಸ್ಕೆಡ್ಯೂಲ್ ಇದಾಗಿತ್ತು. ರಾಜಸ್ಥಾನದ ಭಾಗದ ಟಾಕಿ ಶೂಟಿಂಗ್ ಪಾರ್ಟ್ ಅನ್ನ ಈ ಹಂತದಲ್ಲಿ ಮುಕ್ತಾಯ ಮಾಡೋಕೆ ಡೆವಿಲ್ ಟೀಮ್ ಪ್ಲಾನ್ ಮಾಡಿಕೊಂಡಿದೆ. ಹೀಗಾಗಿ darshan ರಾಜಸ್ಥಾನಕ್ಕೆ ಹಾರಿದ್ದಾರೆ. ಜೈಲಿಂದ ಬಂದ ಬಳಿಕ ಜನರೊಂದಿಗೆ ಹೆಚ್ಚಾಗಿ ಬೆರೆಯೋಕೆ ಇಷ್ಟಪಡದ darshan ತಾನಾಯ್ತು ತನ್ನ ಕೆಲಸ ಆಯ್ತು ಅನ್ನುವಂತೆ ಇದ್ದು ಬಿಡೋಕೆ ನಿರ್ಧರಿಸಿದ್ದಾರೆ. ಹಿಂದೆಲ್ಲ ಸ್ನೇಹಿತರ ಗುಂಪು ಕಟ್ಕೊಂಡು ಓಡಾಡ್ತಾ ಇದ್ದ darshan ಈಗ ಕುಟುಂಬಕ್ಕೆ ಮಾತ್ರ ಆದ್ಯತೆ ಕೊಡ್ತಾ ಇದ್ದಾರೆ. ಇದೀಗ ಸಿನಿಮಾದ ತಂಡದ ಜೊತೆಗೆ ರಾಜಸ್ಥಾನ ತಲುಪಿದ darshan ಈ ಮಧ್ಯೆ ಆಪ್ತ ಧನ್ವೀರ್ ವಾಮನ ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ಗೆ ಮತ್ತೆ ಬೆಂಗಳೂರಿಗೆ ಒಂದಿನ ವಾಪಸ್ ಬಂದು ಹೋಗ್ತಾರೆ ಅನ್ನೋ ಸುದ್ದಿ ಇದೆ. ತಪ್ಪಿದ್ರೆ ಡಿಜಿಟಲ್ ಮುಖಾಂತರವಾದ್ರೂ darshan ದರ್ಶನ ಕೊಡ್ತಾರೆ. ಏಪ್ರಿಲ್ 2ನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ darshan ಜಾಮೀನು ರದ್ದು ಕುರಿತ ವಿಚಾರಣೆ ಇದೆ. ಇದಕ್ಕೆ darshan ಹೋಗಬೇಕಾಗಿಲ್ಲ. ಆತಂಕದಲ್ಲಿರುವ darshan ಎಲ್ಲದಕ್ಕೂ ಮುನ್ನ ಡೆವಿಲ್ ಚಿತ್ರದ ಶೂಟಿಂಗ್ಗೆ ಆದ್ಯತೆ ಕೊಟ್ಟಿದ್ದಾರೆ. 7-8 ದಿನ ರಾಜಸ್ಥಾನದಲ್ಲಿ ಶೂಟಿಂಗ್ ಆಗ್ಬಿಟ್ರೆ ಆಲ್ಮೋಸ್ಟ್ ಟಾಕಿ ಮುಗ್ದಂತೆ. ಬಳಿಕ ಹೈದರಾಬಾದ್ನಲ್ಲೂ ಶೂಟಿಂಗ್ ನಡೆಯುವ ಸಾಧ್ಯತೆ ಇದ್ದು, ಪಾಸ್ಪೋರ್ಟ್ ಸಿಕ್ಕರೆ ವಿದೇಶಕ್ಕೂ ತೆರಳಿ ಚಿತ್ರೀಕರಣ ಮಾಡಲಿದ್ದಾರೆ darshan. ಹೆಚ್ಚು ಕಮ್ಮಿ ತಿಂಗಳಿಗೊಮ್ಮೆ ವಿಮಾನಯಾನ ಮಾಡ್ತಿದ್ದ darshan ಇದೀಗ 9-10 ತಿಂಗಳ ಬಳಿಕ ಏರ್ಪೋರ್ಟ್ ದಾರಿ ನೋಡ್ತಿದ್ದಾರೆ. ಏರ್ಪೋರ್ಟ್ನಲ್ಲಿ ಸಿಕ್ಕ ಅಭಿಮಾನಿಗಳಿಗೆ darshan ಸೆಲ್ಫಿ ಕೊಟ್ಟು ಫ್ಲೈಟ್ ಹತ್ತಿದ್ದಾರೆ. ಸದ್ಯಕ್ಕೀಗ darshan ಇರೋದು ರಾಜಸ್ಥಾನದಲ್ಲಿ. ಕಳೆದ 2 ದಿನದ ಹಿಂದೆ ಕೇರಳಕ್ಕೆ ತೆರಳಿ ಪೂಜೆ ಮಾಡಿಸಿದ darshan ಈಗ ನಿರಾಳವಾಗಿ ರಾಜಸ್ಥಾನದ ಉದ್ಯಾನವನಗಳಲ್ಲಿ ಸಮಯ ಕಳೆದಿದ್ದಾರೆ. Bharati Entertainment Bureau, Public TV.